ಒಂದು ಮೌನ ನೂರು ಲಾಭ. ಅದೊಂದು ಸುಂದರವಾದ ಊರು. ಊರಿನ ಮಧ್ಯೆ ದೊಡ್ಡದಾದ ಕೆರೆ. ಒಂದು ದಿನ ಮೀನುಗಾರನೊಬ್ಬ ಕೆರೆ ದಂಡೆಯ ಮೇಲೆ ಕುಳಿತು ಮೀನು ಹಿಡಿಯೋ ಪ್ರಯತ್ನವನ್ನ ಮಾಡ್ತಾನೆ. ಕೆರೆಗೆ ಗಾಳವನ್ನ ಹಾಕಿ 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ, 1 ಗಂಟೆ ಆದ್ರೂ ಆತನ ಗಾಳಕ್ಕೆ ಒಂದೇ ಒಂದು ಮೀನು ಬೀಳೋದಿಲ್ಲ. ಹೀಗೇಕಾಗ್ತಾ ಇದೆ ಅನ್ನುವ ಪ್ರಶ್ನೆ ಆತನನ್ನ ಕಾಡತ್ತೆ. ಕೆರೆಯೊಳಗೆ ಬಗ್ಗಿ ನೋಡ್ತಾನೆ. ಕೆರೆಯಲ್ಲಿ ತುಂಬಾ ಮೀನಿದೆ. ಈತನ ಗಾಳದ ಸುತ್ತ ಮೀನುಗಳು ಓಡಾಡ್ತಾ ಇದೆ. ಆದ್ರೆ ಗಾಳಕ್ಕೆ ಮಾತ್ರ ಒಂದೇ ಒಂದ್ ಮೀನು ಬೀಳ್ತಾ ಇಲ್ಲ. ಮೀನುಗಾರನಿಗೆ ಮತ್ತಷ್ಟು ಅಚ್ಚರಿಯಾಗತ್ತೆ. ಮುಂದೇನ್ ಮಾಡೋದು ಅನ್ನೋ ಪ್ರಶ್ನೆಯಲ್ಲೇ ಆತ ಗಾಳ ಹಿಡಿದು ಕುಳಿತುಕೊಳ್ತಾನೆ. ಇಷ್ಟರಲ್ಲಿ ದಾರಿ ಹೋಕನೊಬ್ಬ ಅಲ್ಲಿಗೆ ಬರ್ತಾನೆ. ಮೀನುಗಾರ ಗಾಳ ಹಾಕಿ ಕುಳಿತಿರೋದನ್ನ ನೋಡಿ ಹತ್ತಿರಕ್ಕೆ ಬಂದ ದಾರಿ ಹೋಕ, ಓ ಅಣ್ಣ, ಈ ಕೆರೆಯಲ್ಲಿ ನಿನಗೆ ಒಂದೇ ಒಂದು ಮೀನು ಸಿಗೋಕು ಸಾಧ್ಯವೇ ಇಲ್ಲ. ಒಂದ್ ಕೆಲ್ಸ ಮಾಡು, ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ಬಿಡು. ದಾರಿ ಹೋಕನ ಈ ಮಾತು ಕೇಳಿ ಮೀನುಗಾರನಿಗೆ ಮತ್ತಷ್ಟು ಅಚ್ಚರಿಯಾಗತ್ತೆ. ಅರೆ, ಕೆರೆಯಲ್ಲಿ ಇಷ್ಟೊಂದು ಮೀನಿದೆ, ಹಿಂದಿನ ಬಾರಿ ಬಂದಾಗ ನಾನು ತುಂಬಾ ಮೀನುಗಳನ್ನ ತೆಗೆದುಕೊಂಡು ಹೋಗಿದ್ದೆ, ಈಗ್ಯಾಕೆ ನನ್ನ ಗಾಳಕ್ಕೆ ಬೀಳಲ್ಲ? ಮೀನುಗಾರನ ಈ ಪ್ರಶ್ನೆಗೆ ದಾರಿ ಹೋಕ ನಗ್ತಾ ಉತ್ತರವನ್ನ ನೀಡ್ತಾನೆ. ಮೀನುಗಳಿಗೆ ಬಾಯಿಯ ಮಹತ್ವ ಗೊತ್ತಾಗಿದೆ ಅಣ್ಣ. ಈ ಕೆರೆ ದಂಡೆ ಮೇಲೆ ಸಾಧು ಒಬ್ಬ ತುಂಬಾ ದಿನಗಳ ಕಾಲ ತಂಗಿದ್ದ. ಅವನು ಪ್ರತಿದಿನ ಒಂದೊಂದು ವಿಷಯಗಳ ಬಗ್ಗೆ ಪ್ರವಚನವನ್ನ ಹೇಳ್ತಾ ಇದ್ದ. ಒಂದು ದಿನ ಮಾತಿನ ಮಹತ್ವವನ್ನ ಹೇಳ್ದ. ಆತನ ಪ್ರವಚನ ಎಷ್ಟು ಪ್ರಭಾವಶಾಲಿಯಾಗಿತ್ತು ಅಂದ್ರೆ ಕೆರೆಯಲ್ಲಿರೋ ಮೀನುಗಳಿಗೆ ಕೂಡ ಬಾಯಿಯ ಮಹತ್ವ ಗೊತ್ತಾಯ್ತು. ಅಲ್ಲಿಂದ ಯಾವುದೇ ಅಪರಿಚಿತ ವಸ್ತು ಕೆರೆಗೆ ಬಂದ್ರೂ ಬಾಯಿ ತೆರೆದು ಅದನ್ನ ತಿನ್ನೋ ಆಸೆಗೆ ಮೀನುಗಳು ಹೋಗ್ತಾ ಇಲ್ಲ. ಹಾಗಾಗಿ ನಿನ್ನ ಗಾಳಕ್ಕೆ ಒಂದೇ ಒಂದು ಮೀನು ಸಿಗಲ್ಲ. ದಾರಿಹೋಕನ ಮಾತು ಕೇಳಿ ಮೀನುಗಾರನಿಗೆ ಜ್ಞಾನೋದಯವಾಗತ್ತೆ. ಮೀನು ಕೆರೆಯೊಳಗೆ ಏನೋ ಹೊಸದು ಬಂದಿದೆ ಅಂತ ಬಾಯಿ ತೆರೆದ್ರೆ ಗಾಳಕ್ಕೆ ಬಿದ್ದು ಸಾಯತ್ತೆ. ಮನುಷ್ಯ ಕೂಡ ಬಾಯಿ ಇದೆ ಅಂತ ಏನೇನೋ ಮಾತನಾಡಿದ್ರೆ ತನ್ನ ಮೈಮೇಲೆ ತಾನೇ ಕೆಸರು ಎರಚಿಕೊಂಡಂತೆ. ಅವನ ವಿಷಮ ಸ್ಥಿತಿಗೆ ಅವನೇ ಕಾರಣನಾಗ್ತಾನೆ. ನಿಮ್ಮ ಬಹುತೇಕ ಸಮಸ್ಯೆಗೆ ಅತಿಯಾಗಿ ಮಾತನಾಡುವುದು ಅಥವಾ ಅನುಚಿತವಾಗಿ ಮಾತನಾಡುವುದೇ ಕಾರಣ.
All in one media Kannada kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.